ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ದೂರ ಟ್ರಾವೆಲ್ಗೆ ಹೊಡೆದು, ಆವತ್ತು ಒಮ್ಮೆ ಒಂದು ಪೊಸಡಿ ಗುಂಪೆ ಒಂದು ಪ್ಲೇಸ್ಗೆ ಹೋಗಿದೆ. ಅಲ್ಲಿ ಇವತ್ತು ನಾವು ಟ್ರಾವೆಲ್ಗೆ ಹೊಡೆದು. ನನ್ನೊಟ್ಟಿಗೆ ಒಬ್ಬ ಪ್ರವೀಣ ಎಂಬ ಒಂದು ಫ್ರೆಂಡ್ ಇದ್ದಾನೆ, ನನ್ನ ಫ್ರೆಂಡ್ ಇದ್ದಾನೆ, ಅವನು ಈಗ ಬರ್ತಾನೆ. ಬಲ, ನಾವು ಸ್ವಲ್ಪ ತುಳು ಸಹ ಮಿಕ್ಸ್ ಆಗ್ಬೋದು. ಇವತ್ತು ದೂರ ಹೋಗುದು ನಾವು ಪೊಸಡಿ ಗುಂಪೆಗೆ ಟ್ರಾವೆಲ್ ಹೊಡೆದು. ಇದು ಎಲ್ಲಿ ಇರುವುದು? ಕಾಸರಗೋಡು ಜಿಲ್ಲೆಯಲ್ಲಿ. ಇದೊಂದು ಪೆರ್ಮುದ ಏರಿಯಾ, ಆ ಏರಿಯಾದಲ್ಲಿ ಇರುವುದು ಪೊಸಡಿ ಗುಂಪೆ. ಅಲ್ಲಿಗೆ ಹೋಗುವ. ಇವನ ಹೆಸರು ಪ್ರವೀಣ್ ಅಂತ. ಹೆಲ್ಮೆಟ್ ತೆಗಿಯ ಮಾರಾಯ. ಈಗ ಒಂದು 18 ಕಿಲೋಮೀಟರ್ ಉಂಟು ಹೋಗ್ಲಿಕ್ಕೆ. ಅಲ್ಲಿಗೆ ನಾನು ಒಮ್ಮೆ ಹೋಗಿದ್ದೇನೆ, ನಡೆದುಕೊಂಡೇ ಹೋಗಿದ್ದೇನೆ, ಅದರ ವಿಡಿಯೋ ಉಂಟು. ಈಗ ನಾವು ಬೈಕಲ್ಲಿ ಈ ಸೀಸನಲ್ಲಿ ಹೋಗುದು. ಈ ಸೀಸನಲ್ಲಿ ಒಳ್ಳೆ ರೀತಿಯಲ್ಲಿ ಚಳಿ ಎಲ್ಲ ಇರ್ತದೆ. ನಾವೆಲ್ಲ ಜಾಲಿ ಮಾಡಿ ಫೋಟೋ ಎಲ್ಲ ತೆಗೆದುಕೊಂಡು ಬರುವುದು. ಒಂದು ಗಂಟೆ ಹೋಗಿ ಬರುವ. ಹೋಗುವಲ್ಲ? ಹಾಯ್ ಫ್ರೆಂಡ್ಸ್, ಇದು ಪೆರ್ಮುದ ಜಾಗ. ಇದು ಇಲ್ಲಿಂದ ನಾವು ರೈಟ್ಗೆ ಲೆಫ್ಟ್ಗೆ ಆ ಮೂಲೆ, ಈಚೆ ಮೂಲೆ ಮೂಲೆ, ಈ ಪಡೆ ಈ ಪಡೆ. ಹಾಯ್ ಫ್ರೆಂಡ್ಸ್, ನಾವು ಈಗ ಪೊಸಡಿ ಗುಂಪೆಗೆ ರೀಚ್ ಆಯ್ತೀವಿ. ಇನ್ನು ಸ್ವಲ್ಪ ಇರೋದು, ಒಂದು 5 ನಿಮಿಷ ದೂರ ಹೋದ್ರೆ ಪೊಸಡಿ ಗುಂಪೆ ಹಿಲ್ ಸ್ಟೇಷನ್ಗೆ ಎತ್ತದೆ. ಈಗ ನಾವು ಪೊಸಡಿ ಗುಂಪೆ ಒಂದು ಬೋರ್ಡ್ ಉಂಟು ಇಲ್ಲಿ. ಓ, ಇಲ್ಲಿ ಬೋರ್ಡ್ ಉಂಟು. ನಾವು ಎರಡನೇ ಸತಿ ಇಲ್ಲಿಗೆ ಬರುದು. ಇಲ್ಲಿ ಬರ್ದುಂಟು ಪೊಸಡಿ ಗುಂಪೆ. ಇನ್ನು 2.5 ಕಿಲೋಮೀಟರ್ ಇರುವುದು. ಕಾಣ್ತಾ ಇಲ್ಲ? ಕಾಣ್ತದೆ, ಸ್ವಲ್ಪ ಕಾಣ್ತದೆ. ಪ್ರವೀಣ್ ಅಲ್ಲಿದ್ದಾನೆ ದೂರದಲ್ಲಿ. ನಾನು ಈ ಏರಿಯಾಕ್ಕೆ ಎರಡನೇ ಸತಿ ಬರುದು. ಒಮ್ಮೆ ನಾನು ನಡೆದುಕೊಂಡು ಬಂದಿದ್ದೇನೆ 18 ಕಿಲೋಮೀಟರ್ ಈ ದೂರಕ್ಕೆ. ಹೋಗ್ಲಿಕ್ಕೆ ನಡೆದುಕೊಂಡು, ಬರಲಿಕ್ಕೆ ನಡೆದುಕೊಂಡು ಬಂದಿದ್ದೇನೆ. ಈಗ ನಾವು ಸೀದಾ ಪೊಸರಿ ಗುಂಪಿಗೆ ಹೋಗುವ. ಹೂವ ದೂರದಲ್ಲಿ ಅಂತ. ಇವತ್ತು ಒಳ್ಳೆ ರೀತಿಯ ಕ್ಲೈಮೇಟ್ ಉಂಟು, ಸ್ವಲ್ಪ ಚಳಿ ಸಹ ಉಂಟು. ಪ್ರವೀಣ, ಹೋಗುವ ಬಾ. ಹೋಗುವ, ನಾವು ಹೋಗುವ. ಪೆಟ್ರೋಲ್ ಉಂಟಾ? ಪೆಟ್ರೋಲ್ ಉಂಟು. ಒಂದು ಬ್ಯಾಕ್ ಟಿವಿ ತರ ಅಂತದೆ. ಹಾಯ್ ಫ್ರೆಂಡ್ಸ್, ನಾವು ಈಗ ಪೊಸರಿ ಗುಂಪೆ ರೀಚ್ ಆದೆವು. ಅಲ್ಲಿಂದ ನಾವು ಹೋಟೆಲಿಂದ 2.5 ಕಿಲೋಮೀಟರ್ ದೂರದಲ್ಲಿ ಇರುವುದು. ಈಗ ನಾವು ಸ್ವಲ್ಪ ಟ್ರೆಕ್ ಮಾಡಬೇಕು ಪೊಸರಿ ಗುಂಪೆಗೆ. ಮೆಲಾನೆ ಸ್ವಲ್ಪ ಮೂತ್ರ ಮಾಡಿ ಮೆಲ್ಲ ಟ್ರೆಕ್ ಮಾಡುವ. ಮೂತ್ರ ಮಾಡಬೇಕು ನಾವು ಸ್ವಲ್ಪ, ಇಲ್ಲಾಂದ್ರೆ ಮೇಲೆ ಹೋಗ್ಬೇಕು. ಕೈಯಲ್ಲಿ ನೀರು ಸಹ ಇಲ್ಲ, ಎಂತ ಇಲ್ಲ ಇಲ್ಲಿ. ಲಾಗ್ ಆದ್ರೆ ಹಾಗೆ, ಲೈಫ್ ಸ್ಟೈಲ್ ಲಾಗ್ ಹಾಗೆ. ನೀನೆಂತ ಹೀಗೆ ಮಾಡುದು? ನೀನೆಂತ ಮಾಡುದು ಹೇಗೆ?
ಹಾಯ್ ಫ್ರೆಂಡ್ಸ್, ನಾವು ಮೆಲಾನೆ ಟ್ರೆಕ್ ಮಾಡುವ, ಹೆಲ್ಮೆಟ್ ತೆಗುವ, ಹೆಲ್ಮೆಟ್ ತೆಗೆಯುವ. ಹಾಯ್ ಫ್ರೆಂಡ್ಸ್, ಇನ್ನು ಸ್ವಲ್ಪ ಟ್ರೆಕ್ ಮಾಡಲಿಕ್ಕೆ ಉಂಟು, 1 ಕಿಲೋಮೀಟರ್ ಟ್ರೆಕ್ ಮಾಡಲಿಕ್ಕೆ ಉಂಟು. ಈ ಪ್ಲೇಸಿಗೆ ನಾನು ಒಮ್ಮೆ ಬಂದಿದ್ದೇನೆ. ಯಾವಾಗ ಬಂದದ್ದು? ನರ್ದುಂಡು ಬಂದಿದ್ದೇನೆ, ಒಂದು 3-5 ತಿಂಗಳು ಹಿಂದೆ ಬಂದಿದ್ದೇನೆ. ಮತ್ತೆ ನಾವು ಬೈಕ್ನಲ್ಲಿ ನಾನು ಎರಡನೇ ಸತಿ ಇಲ್ಲಿಗೆ ಬರುದು, ಮತ್ತೆ ನಾನು ಬರಲೇ ಇಲ್ಲ. ನನ್ನೊಟ್ಟಿಗೆ ಈಗ ಪ್ರವೀಣ್ ಇದ್ದ, ಪ್ರವೀಣ ಮನೆಗೆ ಬಂದಿದ್ದ. ಈಗ ರೂಟ್ ಎಲ್ಲ ಚೇಂಜ್ ಆಗಿದೆ, ಒಳ್ಳೆ ರೀತಿಯಲ್ಲಿ ಕಾಂಪೌಂಡ್ ಎಲ್ಲ ಕಟ್ಟಿದ್ದಾರೆ. ಇದು ಯಾವುದಕ್ಕೆ ಅಂತ ಗೊತ್ತಿಲ್ಲ, ಒಂದ ಟೂರಿಸಂ, ಕೇರಳ ಟೂರಿಸಂ ಉಂಟಲ್ಲ, ಅದಕ್ಕೆ ಆಗಿರ್ಬೋದು. ಈಗ ನಾವು ಮೆಲಾನೆ ನಡೆದುಕೊಂಡು ಹೋಗುವ, ಟ್ರೆಕ್ ಮಾಡುವ. ನನ್ನ ಫ್ರೆಂಡ್ ಪ್ರವೀಣ ಬರಲಿ. ಹಾಯ್ ಫ್ರೆಂಡ್ಸ್, ನಾನು ಅವತ್ತು ಬರುವಾಗ ಇಷ್ಟು ಇರಲಿಲ್ಲ, ಈ ರೋಡೆಲ್ಲ ಇರಲಿಲ್ಲ. ಈಗ ರೋಡ್ ಒಳ್ಳೆ ಮಾಡಿದ್ದಾರೆ. ಇದು ಕೇರಳ ಟೂರಿಸಮ್ ಆಗಿರ್ಬೋದು, ಕರೆಕ್ಟ್ ಗೊತ್ತಿಲ್ಲ. ಆಚೆಯಿಂದ ಒಳ್ಳೆ ರೀತಿಯಲ್ಲಿ ಮೋಡ ಬಂದಿದೆ, ಒಳ್ಳೆ ವ್ಯೂ ಪಾಯಿಂಟ್. ಆಚೆಯಿಂದ ಬೆಳಿಗ್ಗೆ ಬರಬೇಕು, ಒಳ್ಳೆ ಚಳಿ ಸಹ ಇರ್ಬೋದು, ಒಳ್ಳೆ ಗಾಳಿ. ಫ್ರೆಂಡ್ಸ್, ಫೋಟೋ ನೋಡಿ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 10:45 ಅಷ್ಟೇ. ಒಳ್ಳೆ ನೋಡು, ಇವನು ಕಾಣುದಿಲ್ಲ, ಅಷ್ಟು ಕ್ಲೌಡ್ ಉಂಟು. ಇದು ಪೊಸಡಿ ಗುಂಪೆ. ಇಲ್ಲಿಗೆ ಬಂದರೆ ಈ ರೀತಿ ವೇಸ್ಟ್ ಹಾಕೋದು ನೋಡಿ, ಫುಲ್ ವೇಸ್ಟ್ ಹಾಕಿದ್ದಾರೆ. ಅಲ್ಲೊಂದು ಬಿಯರ್ ಕುಪ್ಪಿ ಸಹ ಉಂಟು, ಇಲ್ಲಿ ವೇಸ್ಟ್ ಹಾಕಿದ್ದಾರೆ. ಇದು ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಸ್ವಲ್ಪ ಮರಲಾಗಿರ್ಬೋದು. ಈ ನಾಯಿ ಎಲ್ಲ ತಂದು ಹಾಕ್ತಾರಲ್ಲ, ಅದೇ ರೀತಿ ಮಾಡಿದ್ದಾರೆ. ನಾಯಿಗೆ ಸಹ ಸ್ವಲ್ಪ ಬುದ್ಧಿ ಉಂಟು, ಇಲ್ಲಿ ನೋಡಿ ಬಂದು ಕಸ ಹಾಕುದು.
ನಮಸ್ಕಾರ, ನಾವು ಇವತ್ತು ಈಗ ಪೊಸಡಿಗುಂಪೆಗೆ ಬಂದಾಯಿತು. ಎರಡನೇ ಸತಿ ಪೊಸಡಿಗುಂಪೆಗೆ. ನಾನು ಮತ್ತು ನನ್ನ ಪ್ರವೀಣ, ಕ್ಯಾಮರಾಮ್ಯಾನ್ ಪ್ರವೀಣ, ಅವನ ಮೊಬೈಲ್ ತೆಗೆದು, ನನ್ನ ಮೊಬೈಲ್ ಚಾರ್ಜ್ ಖಾಲಿ ಆಯಿತು. ಈಗ ಪೊಸಡಿಗುಂಪೆ ಬಂದು ಅಷ್ಟು ಚಂದ ಇಲ್ಲ ನೋಡಲಿಕ್ಕೆ, ಒಂದು ಮುಳಿ ಎಲ್ಲ ಬಂದಿದೆ, ಒಂದು ಗ್ರೀನರಿ ಇಲ್ಲ. ಗ್ರೀನರಿ ಬರಬೇಕಾದ್ರೆ ನೀವು ಜೂನಿಂದ ಒಂದು ಅಕ್ಟೋಬರ್ ತನಕ ಬರಬೇಕು. ಆ ರೀತಿಯಲ್ಲಿ ಮಳೆ ಒಳ್ಳೆ ರೀತಿಯಲ್ಲಿ ಬರ್ತದಲ್ಲ, ಆಗ ನಾವು ಒಳ್ಳೆ ರೀತಿಯಲ್ಲಿ ಕೂಲ್ ಆಗಿರ್ತದೆ. ಈಗ ಸ್ವಲ್ಪ ಚಳಿ ಸಹ ಉಂಟು, ಅಷ್ಟು ನೇಚರ್ ಒಳ್ಳೆದಿಲ್ಲ. ನೀವೇ ನೋಡಿ ಬೇಕಾದರೆ. ಇದು ಪೊಸಡಿ ಗುಂಪೆಯ ಒಂದು ಮೈನ್ ಪಾಯಿಂಟ್. ಇದು ಪೊಸಡಿ ಗುಂಪೆಯನ್ನು ಗುರುತು ಮಾಡಲು ಇರುವ ಒಂದು ಕಟ್ಟೆ. ಇದು ಈಗ ಒಟ್ರಾಸಾಗಿದೆ, ಗಲೀಜು ಮಾಡಿ ಇಟ್ಟಿದ್ದಾರೆ. ಅವತ್ತು ಬರುವಾಗ ಹೀಗೆ ಸಹ ಇತ್ತು. ಈಗ ಒಳ್ಳೆ ರೀತಿಯಲ್ಲಿ ಕಸ ಎಲ್ಲ ಹಾಕಿ ಸ್ವಲ್ಪ ಗಲೀಜು ಮಾಡಿ ಇಟ್ಟಿದ್ದಾರೆ. ಈಗ ನಾವು ಪೊಸಡಿ ಗುಂಪೆಯಲ್ಲಿ ಇದೆ, ನೀವು ಸಹ ಬನ್ನಿ. ಇದೆಲ್ಲಿ ಇರುವುದು? ಕಾಸರಗೋಡು ಜಿಲ್ಲೆಯಲ್ಲಿ ಮಂಜೇಶ್ವರ ತಾಲೂಕಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಇಲ್ಲಿ ಹತ್ತಿರ ಒಂದು ಧರ್ಮದರ್ಕ ಅಂತ ಸ್ಕೂಲ್ ಉಂಟು, ಅದಕ್ಕೆ ಹತ್ತಿರ ಆಗುವ ಒಂದು ಪೊಸಡಿ ಗುಂಪೆ. ಈಗೆಲ್ಲ ರೋಡ್ ಎಲ್ಲ ಮಾಡಿದ್ದಾರೆ. ಈಗ ನಾನು ಒಂದು ವರ್ಷ ಅಲ್ಲಿ ಒಳ್ಳೆ ಡಾಮರ್ ಎಲ್ಲ ಆಗಿ ಒಳ್ಳೆ ಒಂದು ಟೂರಿಸಂ ಪ್ಲೇಸ್ ಆಗ್ಬೋದು ಅಂತ ನಾನು ಅನಿಸ್ತೇನೆ. ನಿಮಗೆ ಈ ಪೊಸಡಿ ಗುಂಪೆ ಬಂದವರಿದ್ದರೆ ನಿಮ್ಮ ಒಪಿನಿಯನ್, ನಿಮ್ಮ ಅನುಭವ ಎಲ್ಲ ಶೇರ್ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್.